ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. dengue ಜ್ವರ ಬರದಂತೆ ಸೊಳ್ಳೆಗಳ ನಿಯಂತ್ರಣ ಹಾಗೂ ಸೊಳ್ಳೆ ಉತ್ಪತ್ತಿ ಸ್ಥಳಗಳನ್ನು ನಾಶ ಮಾಡಿ dengue ಜ್ವರದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಚಿಂತಾಮಣಿ ನಗರದ ತಪ್ತೇಶ್ವರ ಕಾಲೋನಿ ಮತ್ತು ವಿನಾಯಕ ನಗರಗಳಲ್ಲಿ ಆರೋಗ್ಯ ಇಲಾಖೆ ಹಾಗೂ ನಗರಸಭೆಯಿಂದ ಹಮ್ಮಿಕೊಳ್ಳಲಾಗಿತ್ತು.
dengue ಜ್ವರ ಬರದಂತೆ ಸೊಳ್ಳೆಗಳ ನಿಯಂತ್ರಣ ಹಾಗೂ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡಿ dengue ಜ್ವರದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಚಿಂತಾಮಣಿ ನಗರದ ತಪ್ತೇಶ್ವರ ಕಾಲೋನಿ ಮತ್ತು ವಿನಾಯಕ ನಗರಗಳಲ್ಲಿ ಆರೋಗ್ಯ ಇಲಾಖೆ ಹಾಗೂ ನಗರಸಭೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ನಗರ ಹಾಗೂ ತಾಲೂಕಿನಾದ್ಯಂತ dengue ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡಿ ಜನರಲ್ಲಿ dengue ಜ್ವರದ ಬಗ್ಗೆ ಜಾಗೃತಿ ಮೂಡಿಸಲು ಆರೋಗ್ಯ ಇಲಾಖೆ ಹಾಗೂ ನಗರಸಭೆಯಿಂದ ಚಿಂತಾಮಣಿ ನಗರದಲ್ಲಿ ಪ್ರತಿ ಶುಕ್ರವಾರ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಶುಕ್ರವಾರ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 17ರ ತಪ್ತೇಶ್ವರ ಕಾಲೋನಿ ಹಾಗೂ ವಿನಾಯಕ ನಗರದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಶ್ರೀರಾಮ್ ರೆಡ್ಡಿರವರ ನೇತೃತ್ವದಲ್ಲಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳ ನಾಶ ಹಾಗೂ ಲಾರ್ವಾ ಸಮೀಕ್ಷೆ ಕಾರ್ಯಕ್ರಮವನ್ನು ತಾಲೂಕು ಆರೋಗ್ಯ ಅಧಿಕಾರಿಗಳು, ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು, ನಗರಸಭೆ ಸದಸ್ಯರು, ನಗರಸಭೆ ಆರೋಗ್ಯ ನಿರೀಕ್ಷಕರುಗಳು, ಪೌರ ಕಾರ್ಮಿಕರು, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಕರುಗಳು, ನಗರ ಆರೋಗ್ಯ ಕೇಂದ್ರದ ಪ್ರಾಥಮಿಕ ಆರೋಗ್ಯ ಸುರಕ್ಷಿತ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ನಗರದ ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಸದರಿ ಬಡಾವಣೆಗಳಲ್ಲಿ ಸಂಚರಿಸಿ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ಗುರುತಿಸಿ ಅವುಗಳನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ dengue ಜ್ವರಗಳ ಬಗ್ಗೆ ಹಾಗೂ ಸೊಳ್ಳೆ ಉತ್ಪತ್ತಿ ತಾಣಗಳ ಬಗ್ಗೆ ಅರಿವು ಮೂಡಿಸಿ ಆರೋಗ್ಯ ಶಿಕ್ಷಣ ನೀಡಲಾಯಿತು. ಈ ಸಂದರ್ಭದಲ್ಲಿ ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಬಸವಮಂಜೇಶ, ನಗರಸಭೆ ಆರೋಗ್ಯ ನಿರೀಕ್ಷಕ ಆರ್ತಿ, ಹಿರಿಯ ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಅಂಗನವಾಡಿ, ಆಶಾ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ವತಿಯಿಂದ ರಾಜ್ಯದಲ್ಲಿ ಹಾಗೆ ಮತ್ತು ನಮ್ಮ ಜಿಲ್ಲೆಯಲ್ಲಿ dengue ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಪ್ರತಿ ಶುಕ್ರವಾರ ಡ್ರೈ ಮೋಡಲ್ಲಿ ಸೋರ್ಸ್ ರಿಡಕ್ಷನ್ ಮಾಡಬೇಕು ಅಂತ ಒಂದು ಆದೇಶ ಇದೆ. ಅದರಂತೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಇದುವರೆಗೆ 35 ಪಾಸಿಟಿವ್ ಪ್ರಕರಣಗಳು ಬಂದಿರೋದ್ರಿಂದ, ಅರ್ಬನ್ನಲ್ಲಿ 3 ಪ್ರಕರಣಗಳು ಬಂದಿರೋದ್ರಿಂದ ಆರೋಗ್ಯ ಇಲಾಖೆ ಮತ್ತು CDPO ಇಲಾಖೆ, ನಗರಸಭೆ ಮತ್ತು ಇತರೆ ಸ್ವಯಂ ಸೇವಕ ಸಂಘದಿಂದ ಪ್ರತಿ ಶುಕ್ರವಾರ ನಾವು ಎರಡೆರಡು ವಾರ್ಡ್ಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಸೋರ್ಸ್ ರಿಡಕ್ಷನ್ ಮಾಡ್ತಾ ಇದ್ದೀವಿ. ಅಂದರೆ ಸೊಳ್ಳೆಗಳ ಉತ್ಪತ್ತಿ ಆಗೋ ತಾಣಗಳನ್ನ ನಾಶ ಮಾಡ್ತಾ ಇದ್ದೀವಿ. ಸೊ ಆ ಉತ್ಪತ್ತಿ ತಾಣಗಳನ್ನ ನಾಶ ಮಾಡಿದ್ರೆ ಮತ್ತು ಜನರಿಗೆ ಇದ್ರ ಬಗ್ಗೆ ಹೆಚ್ಚಿಗೆ ಅರಿವು ಮೂಡಿಸಿದ್ರೆ, ಯಾವ ಥರ dengue ಜ್ವರ ಹರಡ್ತದೆ ಅಂತ ಅರಿವು ಮೂಡಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಈ dengue ಪ್ರಕರಣಗಳನ್ನ ನಿಯಂತ್ರಣ ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ಸು ಮತ್ತು ನಗರಸಭೆಯಿಂದ ನಮ್ಮ ಸಿಬ್ಬಂದಿ, ನಗರಸಭೆ ಸಿಬ್ಬಂದಿಯವರು ಎಲ್ಲ ಬಂದು ಇವತ್ತು ಯಶಸ್ವಿಯಾಗಿ ಸಪ್ತೇಶ್ವರ ಕಾಲೋನಿ ಮತ್ತು ವಿನಾಯಕ ನಗರದಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಸೋರ್ಸ್ ರಿಡಕ್ಷನ್ ಮಾಡಿದ್ದೀವಿ. ಸೊ ಹಂಗೆ ಸಾರ್ವಜನಿಕ ಅರಿವನ್ನು ಮೂಡಿಸಿದ್ದೀವಿ. ಅದೇ ರೀತಿ ನಮ್ಮ ಹಿಂದೆ ಕಾಣಿಸ್ತಾ ಇರುವಂಥ ಈ ಒಂದು ವೇಸ್ಟ್ ಏನಿದೆ, ಇಲ್ಲಿ ಸೊಳ್ಳೆ ಉತ್ಪತ್ತಿ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಸೊ ಇಲ್ಲಿರುವ ಮಾಲೀಕರಿಗೆ ನಾವು ನೋಟಿಸ್ ಜಾರಿ ಜಾರಿ ಮಾಡಿದ್ದೀವಿ. ಹಂಗೇನು ಕಮಿಷನರು ಮತ್ತು ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದು ಇಲ್ಲಿ ಎಲ್ಲ ಇದನ್ನ ಖಾಲಿ ಮಾಡಿಸೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಜನರಿಗೆ ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ dengue?
ಜನರಿಗೆ ನಾವು dengue ಜ್ವರ ಏನು ಅಂತಂದರೆ, ಇದು ಒಂದು ಸಾಂಕ್ರಾಮಿಕ ರೋಗ. ಇದು ಸೊಳ್ಳೆ ರೋಗಿಗೆ ಕಚ್ಚಿ ಆರೋಗ್ಯವಂತ ಜನರಿಗೆ ಕಚ್ಚಿದ್ರೆ ಈ ರೋಗ ಹರಡ್ತದೆ. ಈ ರೋಗಕ್ಕೆ ಏನಂದರೆ ಒಂದು ಚಿಕಿತ್ಸೆ, ಡೆಫಿನೆಟ್ ಟ್ರೀಟ್ಮೆಂಟ್ ಇರೋದಿಲ್ಲ, ಸಿಂಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಡ್ತೀವಿ. ಇದು ಡೇಂಜರಸ್ ಇದೆ. ಒಂದು ವೇಳೆ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಆಗಿ BP ಕಡಿಮೆ ಆಗುತ್ತೆ. ಸಾವು ಪ್ರಕರಣಗಳು ಕೂಡ ಇದರಲ್ಲಿ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಸೊಳ್ಳೆ ಹರಡದಂತೆ ಅಥವಾ ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳದೆ ಇರಬೇಕು ಅಂತಂದರೆ ಫಸ್ಟು ಸೊಳ್ಳೆ ಉತ್ಪತ್ತಿ ತಾಣಗಳನ್ನೆಲ್ಲ ತಮ್ಮ ಮನೆ ಸುತ್ತಮುತ್ತ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡು ಸೊಳ್ಳೆ ಬೆಳೀದಂಗೆ ನೋಡ್ಕೋಬೇಕಾಗ್ತದೆ. ಅದೇ ಒಂದು ವೇಳೆ ಸೊಳ್ಳೆ ಜಾಸ್ತಿ ಅನ್ಸಿದ್ರೆ ಪರ್ಸ್ನಲ್ ಪ್ರೊಟೆಕ್ಷನ್ ತಗೋಬೇಕಾಗ್ತದೆ. ಅಂದರೆ ಮಸ್ಕಿಟೋ ನೆಟ್ ಬಳಸುವಂಥದ್ದು, ಕಿಟಕಿಗಳಿಗೆ ಮಸ್ಕಿಟೋ ನೆಟ್ ಹಾಕ್ಸೋವಂಥದ್ದು, ಓಡೋಮೋ ಅಂತ ಕ್ರೀಮ್ ಹಚ್ಚೋದು, ನೀಮ್ ಆಯಿಲ್ ಅಂತ ಕ್ರೀಮ್ ಹಚ್ಕೊಳ್ಳೋದು. ಸೊ ಈ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ಸಾರ್ವಜನಿಕರು ತಗೊಂಡ್ರೆ dengue ಪ್ರಕರಣಗಳು ಕಡಿಮೆ ಆಗ್ತದೆ. ಹಂಗೂ ಅದರಿಂದ ಆಗುವಂಥ ಸಾವು ನೋವುಗಳು ಕಡಿಮೆ ಆಗ್ತದೆ ಮತ್ತು ಆರ್ಥಿಕವಾಗಿ ಕೂಡ ಭಾರ ಕಡಿಮೆ ಆಗ್ತದೆ. ಸೊ ಪ್ರತಿಯೊಬ್ಬರು ಸಾರ್ವಜನಿಕರಲ್ಲಿ ನಾವು ಕೋರ್ಕೊಳ್ಳೋದಿಷ್ಟೇ, ಸೊಳ್ಳೆ ಉತ್ಪತ್ತಿಗಳ ತಾಣಗಳನ್ನ ನಾಶ ಮಾಡಿ, ಎಲ್ಲಿ ತಂಬುಗಳಲ್ಲಿ ಎಲ್ಲಿ ನೀರು ಸ್ಟಾಕ್ ಮಾಡಿರ್ತೀರ ಅದನ್ನು ವಾರಕ್ಕೊಂದ್ಸರಿ ಸ್ವಚ್ಛವಾಗಿ ತೊಳೆದು ಉಜ್ಜಿ ಮತ್ತೆ ಮರುದಿನ ಅದಕ್ಕೆ ನೀರು ತುಂಬಿಸ್ಕೊಳ್ಳಿ. ಅಲ್ಲಿ ಏನು ನೀವು ಸ್ಟೋರ್ ಮಾಡ್ತೀರಾ ಅದನ್ನು ಮುಚ್ಚಿಡಿ, ಸೊಳ್ಳೆ ಮೊಟ್ಟೆ ಇಡ್ದಂಗೆ ನೋಡ್ಕೊಳ್ಳಿ ಮತ್ತು ತಮ್ಮ ಆರೋಗ್ಯನ ಎಲ್ಲರೂ ಕಾಪಾಡ್ಕೋಬೇಕು ಅಂತ ನಾನು ಸಾರ್ವಜನಿಕರಲ್ಲಿ
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ CTV ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.